ಈ ನಾಡಿಗೆ ವಿಷಯವನ್ನ ಅರಿಕೆ ಮಾಡಿಕೊಳ್ಳುವಂತಹ ಜಾಥಾ. ನಾವು ಎಲ್ಲಿ ಎಡವಿದ್ವಿ, ಎಲ್ಲಿ ಎದ್ದೇಳಬೇಕಿತ್ತು, ಎಲ್ಲಿ ಬಿದ್ವಿ, ಯಾರು ನಮಗೆ ಮೋಸ ಮಾಡಿದ್ರು, ಯಾರು ನಂಬಿಕೆ ದ್ರೋಹಿಗಳು, ಯಾರ ಮಾತನ್ನ ಕೇಳಿ ನಾವು ಹಾಳುಬಾವಿಗೆ ಬಿದ್ದಿದ್ದೀವಿ, ಮತ್ತೆ ಹೇಗೆ ಎದ್ದು ನಿಂತಬೇಕು, ನಮ್ಮ ಹಕ್ಕುಗಳೇನು, ನಮ್ಮ ಅಧಿಕಾರಗಳೇನು ಅಂತ ಇಡೀ ರಾಜ್ಯದ ಜನತೆಗೆ ತಿಳುವಳಿಕೆ ನೀಡ್ತಾ ಕೊನೆಗೆ ಸರ್ಕಾರಕ್ಕೆ ಹೋಗಿ ಕಳೆದ 2 ವರ್ಷಗಳಿಂದ ವಚನ ಭ್ರಷ್ಟರಾಗಿದ್ದೀರಲ್ಲ ಅಸಹಾಯಕ ಮುಖ್ಯಮಂತ್ರಿಗಳೇ, ಕಳೆದ 2 ವರ್ಷಗಳ ಸರಿಸುಮಾರು 2 ವರ್ಷ ಆಗ್ತಾ ಬರ್ತಾ ಇದೆ, ಆ 2 ವರ್ಷಗಳಿಂದ ನಂಬಿಕೆ ದ್ರೋಹಿಗಳಾಗಿದ್ದೀರಲ್ಲ ಮುಖ್ಯಮಂತ್ರಿಗಳೇ, ಕಳೆದ 2 ವರ್ಷಗಳಿಂದ ನೀವು ಕೊಟ್ಟಂತ ಮಾತಿನ ಬಗ್ಗೆ ಪ್ರಜ್ಞೆಯೇ ಇಲ್ವಲ್ಲ ನಿಮಗೆ ಮುಖ್ಯಮಂತ್ರಿಗಳೇ, ಕಳೆದ 2 ವರ್ಷಗಳಿಂದ ದಲಿತರ ಅಭಿವೃದ್ಧಿಗೋಸ್ಕರ ನೀವು ಏನ್ ಯೋಜನೆಗಳನ್ನ ಘೋಷಣೆ ಮಾಡಿದ್ರಲ್ಲ ಅದ್ಯಾವುದನ್ನು ಸಾಕಾರ ಮಾಡಲಿಲ್ವಲ್ಲ ವಚನಭ್ರಷ್ಟ ಮುಖ್ಯಮಂತ್ರಿಗಳೇ. 92% ಮುಸಲ್ಮಾನರ ಓಟನ್ನ ತಗೊಂಡು ಇವತ್ತು ಅವರು ಹಕ್ಕಿಗಾಗಿ ಧ್ವನಿ ತೆಗೆದುಕೊಂಡ್ರೆ ಪೊಲೀಸ್ ಅವ್ರನ್ನ ದುರ್ಬಳಕೆ ಮಾಡ್ಕೊಂಡು ಹತ್ತಿಕ್ಕಕ್ಕೆ ಹೊರಟಿದ್ದೀರಲ್ಲ ನಾಚಿಕೆಗೇಡಿನ ಮುಖ್ಯಮಂತ್ರಿಗಳೇ ಅಂತ ಬೆಳಗಾವಿನಲ್ಲಿ ಕೇಳೋದಕ್ಕೆ ಹೊರಟಿರುವಂತದ್ದು. ಮತ್ತೆ ಈ ಸಂದರ್ಭದಲ್ಲಿ ನಮ್ಮನ್ನ ತಡೆದ್ರೆ ಪೊಲೀಸರ ಬಗ್ಗೆ ಸತ್ಯವಾಗಿ ಹೇಳ್ತೀನಿ, ಪ್ರಮಾಣವಾಗು ನಿಮ್ಮ ಬಗ್ಗೆ ಅನ್ಯತಾ ನಾವು ಭಾವಿಸೋದಿಲ್ಲ, ನಿಮ್ಮ ಬಗ್ಗೆ ತಪ್ಪು ತಿಳ್ಕೊಳ್ಳೋದಿಲ್ಲ, ನಿಮ್ಮ ವಿರುದ್ಧ ನಾವು ನಿಲ್ಲಲ್ಲ. ಕಾರಣ ಇಷ್ಟೇ, ಯಾವ ದಲಿತ ಸಮುದಾಯ 67% ಗಳನ್ನ ಕೊಟ್ಟು ಈ ಸರ್ಕಾರವನ್ನು ಅಸ್ತಿತ್ವಕ್ಕೆ ತಂತು, ಯಾವ ಒಂದು ಮುಸಲ್ಮಾನ ಸಮುದಾಯ 92% ಓಟುಗಳನ್ನ ಕೊಟ್ಟು ಈ ಒಂದು ಸರ್ಕಾರವನ್ನು ಅಸ್ತಿತ್ವಕ್ಕೆ ತಂತು, ಆ ಬಲದಿಂದ ದಲಿತ ಮತ್ತು ಮುಸಲ್ಮಾನ ಹಿಂದುಳಿದ ವರ್ಗಗಳ ಓಟಿನ ಬಲದಿಂದ ಅಧಿಕಾರಕ್ಕೆ ಬಂದಂತಹ ಸರ್ಕಾರ ನಾನು ಈ ಸಮುದಾಯಗಳ ಪರವಾಗಿದ್ದೀನಿ ಅಂತ ಗಟ್ಟಿಯಾಗಿ ಎದೆ ತಟ್ಟಿ ಈ ವ್ಯವಸ್ಥೆಗೆ ಹೇಳಿದ್ದಿದ್ರೆ ನಮ್ಮನ್ನ ಇವತ್ತು ಯಾರೂ ತಡೀತಿರ್ಲಿಲ್ಲ. ಆದ್ರೆ ಈ ನಯವಂಚಕರು, ಈ ಮೋಸಗಾರರು ಕೋಮುವಾದವನ್ನ ನಾವು ತಡಿತೀವಿ ಅಂತಾರೆ, ಕೋಮುವಾದಿಗಳ ಕಾಲಿಗೆ ಬಿದ್ದು ಶರಣಾಗ್ತಾರೆ. ಸುಳ್ಳು ಸುದ್ದಿಗಳನ್ನ ಹರಡುವವರ ವಿರುದ್ಧ ನಾವು ಕ್ರಮ ತಗೊಳ್ತೀವಿ ಅಂತಾರೆ, ಆ ಸುಳ್ಳುಗಾರರ ಮನೆಗೆ ಹೋಗಿ ಇಸ್ಪೀಟ್ ಆಡ್ಕೊಂಡು ಕೂತ್ಕೊತಾರೆ. ಇಂಥ ನಾಚಿಕೆಗೇಡಿನ ಸರ್ಕಾರವನ್ನ ಆಯ್ಕೆ ಮಾಡಿ ಅಧಿಕಾರ ಕೊಟ್ಟು ಕೂರಿಸಿರೋದಕ್ಕೆ ತಲೆ ತಗ್ಗಿಸಬೇಕಾಗಿರೋದು ಅವರಲ್ಲ, ಓಟಿನ ಮಹತ್ವವೇ ಗೊತ್ತಿಲ್ಲದೆ ಇಂಥ ಅವಿವೇಕಿ ಅಯೋಗ್ಯರಿಗೆ ಓಟನ್ನು ಹಾಕಿ ಅಧಿಕಾರಕ್ಕೆ ತಂದ್ಕೊಟ್ಟಿದ್ದೀವಲ್ಲ, ನಾವುಗಳು ನಾಚಿಕೆಯಿಂದ ತಲೆ ತಗ್ಗಿಸಬೇಕಾಗಿದೆ.